ನಮಸ್ಕಾರ. ಇವತ್ತು ಕರಾರು ಒಂದನ ಯೂನಿಟ್ ಫೈವ್ದ ನಾವು ಲಾಸ್ಟ್ ಯೂನಿಟಲ್ಲಿದ್ದೀವಿ. ಬಹುತೇಕ ಇನ್ನು ಎರಡು ಯೂನಿಟಲ್ಲಿ ನಾವು ನಿಮ್ಮ ಕರಾರು ಒನ್ ಫಂಕ್ಷ ಪೋರ್ಷನನ್ನು ಕಂಪ್ಲೀಟ್ ಸಿಲೆಬಸನ್ನು ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ತಾ, ಇವತ್ತು ಇದು ಕೂಡ ಒಂದು ಸಣ್ಣ ವಿಡಿಯೋ. ನಿಮಗೆ ಇದು ಕ್ವಶನ್ ನಿಮಗೆ mostly you will get it on short notes ಅಂತ ಹೇಳಿ ಹೇಳ್ತಾ, it is a this question you are going to get only for short note. ಇದೇನು ನಿಮಗೆ ಲಾಂಗ್ ಆನ್ಸರಿಗೆ ಬರುವಂಥ ಪ್ರಶ್ನೆ ಅಲ್ಲ, it is only for short notes. So the video is very short, but we will understand this. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಒಂದು ಇನ್ಸ್ಟ್ರೂಮೆಂಟ್ ಮಾಡಿಸ್ತೀರಿ, ಡಾಕ್ಯುಮೆಂಟ್ ಮಾಡಿಸ್ತೀರಿ, ಸೇಲ್ ಡೀಡ್ ಮಾಡಿಸ್ತೀರಿ, ಲೀಸ್ ಡೀಡ್ ಮಾಡಿಸ್ತೀರಿ, ಅಥವಾ ಒಂದು ವಿಲ್ ಮಾಡಿಸ್ತೀರಿ, ಅಥವಾ ಒಂದು contract ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಅಲ್ಲೇನಾಗುತ್ತೆ, ಏನೋ ಒಂದು ಎರರ್ ಆಗಿಬಿಡುತ್ತೆ. So that will create a problem really when it is getting executed. ಅದು ನಿಮಗೆ ಕಾನೂನಾತ್ಮಕವಾದ ಸಮಸ್ಯೆಯನ್ನು ಉದ್ಭವಿಸ್ಬೋದು. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ನ್ಯಾಯಾಲಯದ ಮುಂದೆ ಹೋಗಿ ನಿಮ್ಮ ಆ ಡಾಕ್ಯುಮೆಂಟನ್ನು, ಕಾಂಟ್ರಾಕ್ಟನ್ನು ಸರಿಪಡಿಸ್ಕೋಬೋದು. ಆ ಸರಿಪಡಿಸ್ಕೊಳ್ಳುವ ಪ್ರಕ್ರಿಯೆಗೆ ನಾವೇನಂತೀವಿ, rectification of instruments. The instrument may be a sale deed, a mortgage deed, a lease deed, then a contract, maybe anything, any document, any partnership deed. So in all these things, rectification is permitted under this act, that is S R A, Specific Relief Act ಏನಿದೆ, ಇದರ ಒಂದೇ ಒಂದು ಸೆಕ್ಷನ್ ಇದೆ ಇದು. There is only one section, and under this section this rectification is possible, section twenty six. But very important section, ಯಾಕೆಂದರೆ ರುಟೀನಾಗಿ ಇವು ನಡೀತಾ ಇರ್ತವೆ. ಅನೇಕ ಸಂದರ್ಭಗಳಲ್ಲಿ ನಾನು ಕೂಡ ಈ ರೀತಿಯಂತಹ ರೆಕ್ಟಿಫಿಕೇಷನ್ ಡೀಡ್ಗಳನ್ನ ಮಾಡಿಸಿದಂತಹ ಅನುಭವ ನನಗಿದೆ. ಮೀನಿಂಗ್ ಆ್ಯಂಡ್ ಪರ್ಪಸ್, ಇದ್ರ ಉದ್ದೇಶ ಏನು? Rectification means a judicial correction. Correction ಮಾಡ್ತಿರಲ್ಲ ನೀವು, ಅದಕ್ಕೆ ನ್ಯಾಯಿಕವಾದಂತಹ ಒಂದು ಮೊಹರು ಸಿಗುತ್ತೆ of a written contract or deed. It may be a contract or it may be a deed, so that the instrument truly reflects what the parties usually intended to, but fail to express because of two things. One is because of fraud or because of your own mistake. Then If there is a consensus idem, ಇಬ್ಬರ ಮನಸ್ಸು ಒಂದೇ ಇತ್ತು, ಹಾಗೆ ಮಾಡ್ಕೊಂಡಿದ್ದೀರಿ ನೀವು contract, ಆದರೆ ಟೈಪ್ ಮಾಡೋ ಏನೋ ತಪ್ಪು ಮಾಡ್ತಾನೆ ಅಥವಾ ನಿಮ್ಮ ಲ್ಯಾಂಗ್ವೇಜ್ ತಪ್ಪಾಗತ್ತೆ, ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, Rectification ಮಾಡಿಸ್ಬೋದು. ಅಥವಾ ಕಾಂಟ್ರಾಕ್ಟಲ್ಲಿ ಫ್ರಾಡೇ ಆಗಿಬಿಟ್ಟಿರ್ತದೆ, ಮೋಸನೇ ಆಗಿಬಿಟ್ಟಿರ್ತದೆ, ಆ ಮೋಸ ಆಗಿರುವಂತಹ ಕಾಂಟ್ರಾಕ್ಟನ್ನು ನೀವು ವಂಚನೆ ಮುಕ್ತಗೊಳಿಸ್ಬೋದು. This is the purpose of rectification of instrument, right? What is its nature? Why it is required? All entire Specific Relief Act is only to achieve equitable justice. ನೆನ್ಪಿಟ್ಟುಕೊಳ್ಬೇಡಿ, equitable justice, ನ್ಯಾಯ ಸಮಾನತೆಯ ಉದ್ದೇಶವನ್ನು ಹೊಂದಿದಂತಹ ಒಂದೇ ಒಂದು ಕಾನೂನು, ಅತಿ ಮುಖ್ಯವಾದ, ಒಂದೇ ಒಂದಲ್ಲ ತಪ್ಪಾಗ್ತದೆ, ಅತಿ ಮುಖ್ಯವಾದ ಕಾನೂನು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಅಂತ ಹೇಳ್ಬೋದು. ಆಮೇಲೆ ಇದು ವಿವೇಚನೆಗೆ ಬಿಟ್ಟಂಥ ವಿಷಯ, ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಂತಹ ವಿಷಯ. ಇಲ್ಲಿ ಚಿಕಿತ್ಸೆ ಅಂತಾಗಿದೆ ಕನ್ನಡದಲ್ಲಿ, ಇದನ್ನು ಪರಿಹಾರ ಅಂತ ಮಾಡ್ಬೋದು. ಪರಿಹಾರ ಅಂದರೆ ಇದು ನ್ಯಾಯ ಸಮಾನತೆಯ ಪರಿಹಾರವಾಗಿದ್ದು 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 ನ್ಯಾಯಾಲಯದ ವಿವೇಕಕ್ಕೆ ಒಳಪಟ್ಟದ್ದು. ನಿಜವಾದ ನ್ಯಾಯ ಸಾಧಿಸಲು ಪ್ರಾಮಾಣಿಕ ತೃತೀಯ ವ್ಯಕ್ತಿಗಳ ಹಕ್ಕುಗಳಿಗೆ ಹಾನಿಯಾಗದಂತೆ ಬಳಸಬೇಕು. The only condition is it should not harm the third parties. ನೀವೊಂದು Rectification ಮಾಡೋದ್ರಿಂದ ಸಂಬಂಧ ಇಲ್ಲದ ಯಾವುದೋ ವ್ಯಕ್ತಿಗೆ ತೊಂದರೆ ಆಗಬಾರ್ದು. ತೊಂದರೆ ಆಗುವಂಗಿದ್ರೆ ಅದನ್ನು Rectification ಮಾಡಲಿಕ್ಕೆ ಸಾಧ್ಯತೆ ಇದೆ, right? Statutory basis, what law says, what S R A section twenty six says ಅನ್ನೋದನ್ನು ನಾನಿಲ್ಲೇ ಪಾಯಿಂಟ್ ಮೇಲೆ ಬರೆದಿದ್ದೀನಿ. I have made two three points for this. The points are three, four and five. There are five points. All the five points we will see. When available, Rectification ಯಾವಾಗ ಮಾಡಲಿಕ್ಕೆ ಸಾಧ್ಯ ಅಂತ. ಒಂದು ದಾಖಲೆಯನ್ನು ಅಥವಾ ಕರಾರನ್ನು ತಿದ್ದುಪಡಿ ಮಾಡಲಿಕ್ಕೆ, ಸರಿಪಡಿಸಲಿಕ್ಕೆ ಯಾವಾಗ ಸಾಧ್ಯ? If due to fraud or mistake, mutual mistake of the parties, a contract or other instrument in writing does not express the real intention. ನಿಮ್ಮ ಮೂಲ ಉದ್ದೇಶವನ್ನು ಅದು ಹೇಳ್ತಾ ಇಲ್ಲ. ಆವಾಗ ಏನು ಮಾಡ್ಬೋದು? A party may seek rectification. ಯಾರಿಗೆ ಅದು ತೊಂದರೆ ಆಗುತ್ತೆ ಅದೋ ಅವ್ರು ಏನು ಮಾಡ್ಬೋದು, ಅದರ ತಿದ್ದುಪಡಿಗೆ ಕೋರ್ಟಿನ ಹತ್ರ ಹೋಗ್ಬೋದು. ಅದು ವಂಚನೆಯಿಂದ ಆಗಿರ್ಬೋದು, ಪರಸ್ಪರ ತಪ್ಪಿನಿಂದ ಆಗಿರ್ಬೋದು, ಆವಾಗ ಕೋರ್ಟ್ಗೆ ಹೋಗ್ಬೋದು. ಆಮೇಲೆ ಮೋಡ್ಸ್ ಆಫ್ ಸೀಕಿಂಗ್, ಯಾವ್ಯಾವ ರೀತಿಯಲ್ಲಿ ನೀವು ಪರಿಹಾರವಂದರೆ ಪ ಏನು ತಿದ್ದುಪಡಿಯನ್ನು ಕೇಳಬೇಕು, ಯಾವ್ಯಾವ ರೀತಿಯಲ್ಲಿ ನೀವು ತಿದ್ದುಪಡಿಯನ್ನು ಕೇಳಬೇಕು. ಬೈ ಎನ್ ಇಂಡಿಪೆಂಡೆಂಟ್ ಶೂಟ್, ನೀವು ಏನು ಮಾಡ್ಬೋದು, ಒಂದು ದಾವೆ ಹೂಡ್ಬೋದು, ನಮ್ಮ ಈ ದಾಖಲೆಯನ್ನು ಸರಿಪಡಿಸಿಕೊಡಿ ಅಂತ.
ಆಮೇಲೆ ಯಾವುದೋ ಒಂದು ಸೂಟ್ ನಡೀತಾ ಇರ್ತದೆ, ಆಲ್ರೆಡಿ ದಾವೆ ಇರ್ತದೆ. Asking for rectification in any suit where rights under the instrument are in issue. ನೋಡಿ, there is already a suit and in that suit there is an issue. ಆ ಇಶ್ಯೂ ಮೇಲೆ ಏನಾಗಿದೆ ಅಂತಂದ್ರೆ, ಅವ್ರು ಇಶ್ಯೂ ತೊಗೊಂಡಿರೋದು ಹೆಂಗಿರ್ತದೆ ಅಂದರೆ, ದಾಖಲೆಯನ್ನು ಸರಿಪಡಿಸಿದರೆ ಇಶ್ಯೂದ ಪರಿಸ್ಥಿತಿ ಇದೆಯಲ್ಲ ಅದು ಬದಲಾವಣೆ ಆಗ್ಬೋದು. ಅಂಥ ಸಂದರ್ಭದಲ್ಲಿ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಆ ಒಂದು ಶೂಟ್ನ ಮಾಡಿಫೈ ಮಾಡಲಿಕ್ಕೆ, ರೈಟ್, ಶೂಟ್ನ ಅಥವಾ ಸೂಟಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ದಾಖಲಾತಿ ಇತ್ತಂದ್ರೆ ಆ ದಾಖಲಾತಿಯನ್ನು ತಿದ್ದುಪಡಿ ಮಾಡಲಿಕ್ಕೆ. By asking for rectification in any suit where rights under the instrument are in issue. ಆ ಪರ್ಟಿಕ್ಯುಲರ್ ದಾಖಲಾತಿ ಇರ್ತದಲ್ಲ ಇನ್ಸ್ಟ್ರೂಮೆಂಟು, ಅದೇ ಒಂದು ಇಶ್ಯೂ ಆಗಿದ್ದರೆ ಆ ಇನ್ಸ್ಟ್ರೂಮೆಂಟು ತಪ್ಪಾಗಿದ್ದರೆ ಅದನ್ನು ನೀವೇನು ಮಾಡ್ಬೋದು, ಸರಿಪಡಿಸ್ಬೋದು. Example, along with specific performance, ಆ ಪತ್ರದ ಆಧಾರದಲ್ಲಿನ ಹಕ್ಕು ವಿವಾದದಲ್ಲಿರುವ ಯಾವುದೇ ದಾಖಲೆಯಲ್ಲಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಜೊತೆಗೂ ಮಾಡ್ಬೋದು, right. Third one, defence route. What is defence route? ಇಲ್ಲಿ ದಾವೆ ಹಾಕಿರ್ತಾರೆ, a plaintiff has filed a suit, suit ನಡೀತಾ ಇರ್ತದೆ, ಟ್ರಯಲ್ ನಡೀತಾ ಇರ್ತದೆ. ಆವಾಗ ನಿಮ್ಮ ಪ್ರತಿವಾದಿ ಇರ್ತಾನಲ್ಲ, defend defendant may plead fraud. ನೋಡಿ, ಅವನು ಹೇಳ್ಬೋದು ಇದರಲ್ಲಿ ಮೋಸ ಆಗಿದೆ ಅಥವಾ ಇದರಲ್ಲಿ ನಾವು ಮ್ಯೂಚುವಲ್ ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ ಅಂಥೇಳಿ ಅವನು ಕೂಡ ಏನು ಮಾಡ್ಬೋದು, ರೆಕ್ಟಿಫಿಕೇಶನ್ ಆಫ್ ಡಾಕ್ಯುಮೆಂಟ್ನ, ರೆಕ್ಟಿಫಿಕೇಶನ್ ಆಫ್ contract ನ ಕೇಳ್ಬೋದು. ಅಂದರೆ ನೀವು ಆ ತಪ್ಪು contract ಇನ ಮೇಲೆ ಅಥವಾ ತಪ್ಪು ದಾಖಲಾತಿಯ ಮೇಲೆ ಅಥವಾ ನೀವು ಫ್ರಾಡ್ ಇರುವಂತಹ ದಾಖಲಾತಿಯ ಮೇಲೆ ನೀವೇನಾದರೂ ಶೂಟ್ ಹಾಕಿದರೆ, ಯಾರು ದಾವೆ ಹಾಕಿದರೆ ಪ್ಲೇಂಟಿಫು, ಆವಾಗ ಡಿಫೆಂಡೆಂಟು ಕೇಳ್ಬೋದು ಏನನ್ನ, ಈ ದಾಖಲೆಯನ್ನು ಫಸ್ಟ್ ರೆಕ್ಟಿಫೈ ಮಾಡಿ ಆಮೇಲೆ ಶೂಟ್ಗೆ ಹೋಗೋಣ ಅಂತ, ಆಮೇಲೆ ದಾವೆಗೆ ಹೋಗೋಣ ಅಂಥೇಳಿ ಅವನು ಮಾಡೋದು. ಪತ್ರದ ಆಧಾರದ ಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಬೇಡಿಕೆ ಬಂದಾಗ ಪ್ರತಿವಾದಿ ವಂಚನೆ ಮತ್ತು ಪರಸ್ಪರ ತಪ್ಪನ್ನು ಮನವಿ ಮಾಡಿ ರೆಕ್ಟಿಫಿಕೇಶನ್ ಬೇಡಬಹುದು ಬೇಡಬಹುದು. Okay, no prejudice to bona fide no prejudice to bona fide purchaser. ನೋಡಿ, ಇದು ಒಂದು ನಾಲ್ಕನೇ ಒಂದು ಇದು ಏನಾಗುತ್ತೆ ಅಂತಂದರೆ, ನಾನು ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೀನಿ who is a bona fide purchaser ಅಂತ. ಎ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನೆ, ಬಿ ಅಂತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಸಿ ಅಂತಕ್ಕಂಥ ವ್ಯಕ್ತಿ ಇರ್ತಾನೆ. ಈ ಮೂರು ಜನರಲ್ಲಿ ಒಂದು ವಸ್ತು, this is the material, okay, material ಒಂದು ವಸ್ತು. ಈ ವಸ್ತು this person is owner, ಬಟ್ ಈ ವ್ಯಕ್ತಿ ಏನು ಮಾಡ್ತಾನೆ, ಈ ವಸ್ತುವನ್ನು ಈ ವ್ಯಕ್ತಿಗೆ ಇವನು ಮಾರ್ತಾನೆ, ಸೇಲ್ಸ್ ಇವನು ಕೊಡ್ತಾನೆ. ಇವನಿಗೆ ಹತ್ರ ಓನರ್ಶಿಪ್ ಇರೋದಿಲ್ಲ, ಇವನ ಹತ್ರ ಓನರ್ಶಿಪ್ ಇರೋದಿಲ್ಲ. ಆದರೆ ವಸ್ತು ಇವನ ಹತ್ರ ಇರ್ತದೆ, ಇನ್ the possession, ಇವನ ಹತ್ರ ಪೊಸೆಷನ್. ತನ್ನ ಹತ್ರ ಇದ್ದ ವಸ್ತುನ ನಂದೇ ವಸ್ತು ಅಂತ ಇವನಿಗೆ ಮಾರ್ತಾನೆ, ನಂದೇ ವಸ್ತು ಅಂತ ಹೇಳಿ ಇವನಿಗೆ ಮಾರ್ತಾನೆ. ಸಿ ಬೋನಫೈಡ್ ಪರ್ಚೇಸರ್ ಯಾವಾಗ ಆಗ್ತಾನೆ ಅಂತಂದ್ರೆ, ಸಿಗೆ ನಿಜವಾಗಿಯೂ ಎ ಓನರ್ ಅನ್ನೋದು ಗೊತ್ತಿರೋದಿಲ್ಲ, ಬಿನ ಓನರ್ ಅಂತ ತಿಳ್ಕೊಂಡಿರ್ತಾನೆ. Therefore he is a bonafide purchaser. ಇನ್ನೂ ಒಂದು ಸಿಚುವೇಶನ್ ಹೇಳ್ತೀನಿ. ಇಲ್ಲಿ ಈ ವಸ್ತುವನ್ನು ಇವನು ಕೊಂಡ್ಕೊಳ್ತಾನೆ, ಸಿ ಕೊಂಡ್ಕೊಳ್ತಾನೆ. ಆದ್ರೆ ಸಿ ಗೊತ್ತಿರುತ್ತೆ ಇದು ಕಳ್ತನದ ಮಾಲು ಅಂತ, ಇವಂದಲ್ಲ ಇದು, ಓನರ್ ಎ ಇದ್ದಾನಂತೆ. ಆವಾಗ ಅವನು ಕೊಂಡ್ಕೊಂಡ್ರೆ ಅವನು ಬೋನಫೈಡ್ ಪರ್ಚೇಸರ್ ಅಲ್ಲ. ಓಕೆ, ನಂಬಿಕೆಯುಳ್ಳ ಮೂರನೇ ವ್ಯಕ್ತಿ ರಕ್ಷಣೆ ಹಕ್ಕು. ಆವಾಗ ಇವನು ಏನು ಮಾಡ್ಬೋದು, ಇದನ್ನು ನನಗೆ ಕೊಡಬೇಕು, ಈ ಓನರ್ಶಿಪ್ ನನಗೆ ಟ್ರಾನ್ಸ್ಫರ್ ಮಾಡಿ ಅಂಥೇಳಿ ಇವನು ರೆಕ್ಟಿಫಿಕೇಶನ್ ಡೀಡ್ಗೆ ಹೋಗ್ಬೋದು. Then rectification cannot prejudice the rights acquired for value and in good faith. ನೋಡಿ, ಇಲ್ಲೇನಾಗುತ್ತೆ, ಅಕಸ್ಮಾತು ಇವನಿಗೆ ರೆಕ್ಟಿಫಿಕೇಶನ್ ಮಾಡಿಕೊಡುವ ಭರದಲ್ಲಿ ಇವನಿಗೆ ಅನ್ಯಾಯ ಆಗಬಾರ್ದು ಅನ್ನೋದು ಈ ಪ್ರಿಜುಡೈಸ್ನ ಅರ್ಥ, ನಾಲ್ಕನೇ ಪ್ರಿಜುಡೈಸ್ನ ಅರ್ಥ. ಥರ್ಡ್ ಪಾರ್ಟಿಗೆ ಅದು ತೊಂದರೆ ಆಗಬಾರ್ದು, ಅಥವಾ ರಿಯಲ್ ಅಂದರೆ ಬೊನಫೈಡ್ ಓನರ್ ಇದಾನಲ್ಲ ಅವನಿಗೆ ಅದರಿಂದ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು. And court's decree and form, ನ್ಯಾಯಾಲಯದ ತೀರ್ಪು. ಈ ತೀರ್ಪಿನಲ್ಲಿ ಮಿಸ್ಟೇಕ್ ಆಗಿರ್ಬೋದು. Court may direct the institute, no no not that. Court ಏನು ಮಾಡ್ತಾರೆ, ರೆಕ್ಟಿಫಿಕೇಶನ್ ಡೀಡ್ ಮಾಡಬೇಕು ಅಂತಂದರೆ it can give instruction in the form of a direction or in the form of a decree. The court may direct the instrument to be rectified so as to express the real intention. It may be coupled with specific performance. ನೋಡಿ, ಒಂದ್ಸಲ ಆ ತಿದ್ದುಪಡಿ ಮಾಡಿದಾಗ ಏನಾಗುತ್ತೆ, ಸಿಚುವೇಶನ್ ಹಿಂಗೆ ಕ್ರಿಯೇಟ್ ಆಗ್ಬೋದಲ್ಲ, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡುವ ಅವಶ್ಯಕತೆಯೂ ಬೀಳ್ಬೋದು. ಮೊದಲಿನ ಕಂಡೀಷನಲ್ಲಿ ಆ ರೀತಿಯ ಬಾಧ್ಯತೆ ಇರೋದಿಲ್ಲ. ತಿದ್ದುಪಡಿ ಮಾಡಿದ ಮೇಲೆ ಇನ್ನೊಬ್ಬನ ಮೇಲೆ ಬಾಧ್ಯತೆ ಬರ್ಬೋದು. Then he has to perform his responsibility or other consequential relief. ಪರ್ಫಾರ್ಮೆನ್ಸರ ಮಾಡಲಿ, ಕಾಂಪೆನ್ಸೇಷನರ ಕೊಡಲಿ. ಕಾಂಪೆನ್ಸೇಷನ್ ಕೊಟ್ಟೋದ್ರಿಂದ ನ್ಯಾಯ ಸಿಗ್ತದೆ ಅಂತಂದರೆ ಪರ್ಫಾರ್ಮೆನ್ಸ್ ಮಾಡೋದು ಬೇಕಾಗಿಲ್ಲ. ಬಟ್ ಇವೆರಡೂ ರಿಸಲ್ಟ್ ಆಗುತ್ತೆ ಅದರಲ್ಲಿ. It will create those result. These all five points are the result of section twenty six, section twenty six of S R A, Specific Relief Act. ಇವೆಲ್ಲ ಕಾನ್ಸಿಕ್ವೆನ್ಸಸ್. ಇದನ್ನು ಇನ್ನೂ ಒಂದು ಸ್ವಲ್ಪ ವಿವರವಾಗಿ ನಾವು ನೋಡೋದಾದರೆ, if we want to see it little detail, ಏನೇನು ರಿಕ್ವೈರ್ಮೆಂಟ್ ಸೆಕ್ಷನ್ ಟ್ವೆಂಟಿ ಸಿಕ್ಸ್ ಪ್ರಕಾರ ಏನೇನು ರಿಕ್ವೈರ್ಮೆಂಟು, ಯಾವ ಸಂದರ್ಭದಲ್ಲಿ ಇದಕ್ಕೆ ನಮಗೆ ರೆಕ್ಟಿಫಿಕೇಶನ್ ಮಾಡಬೇಕಾದ್ರೆ ಏನೇನು ಅವಶ್ಯಕತೆ ಇದೆ ಅನ್ನೋದನ್ನು ನಾ ಇಲ್ಲಿ ಲಿಸ್ಟ್ ಮಾಡಿದ್ದೀನಿ. Existing written instrument produced identified ಅಂದರೆ ಒಂದು ರಿಟನ್ ಡಾಕ್ಯುಮೆಂಟ್ ಇರಬೇಕು. ಆಮೇಲೆ ಕಾಮನ್ ಇಂಟೆನ್ಷನ್, ಇಬ್ಬರು ಉದ್ದೇಶ ಒಂದ ಅನ್ನೋದು ಕೋರ್ಟಿನ ಮುಂದೆ ಸಾಬೀತಾಗಬೇಕು.
ಆಮೇಲೆ mismatch is shown between intention and wording. ನಿಮ್ಮ ಉದ್ದೇಶ ಮತ್ತು ಅಲ್ಲಿರ್ತಕ್ಕಂತಹ ವಾಕ್ಯಗಳ ಅಥವಾ ಶಬ್ದಗಳ ವ್ಯತ್ಯಾಸವನ್ನು ಕೋರ್ಟಿಗೆ ನಾವು ತೋರಿಸ್ಬೇಕು. ಆಮೇಲೆ ಇದು ಯಾಕೆ ಹಿಂಗಾಯಿತು, ಮಿಸ್ಮ್ಯಾಚ್ ಯಾಕಾಯಿತು ಅನ್ನುವ ಕಾರಣವನ್ನು ತೋರಿಸ್ಬೇಕು. ಅದು ಫ್ರಾಡ್ನಿಂದ ಆಗಿರ್ಬೋದು ಅಥವಾ ಇಬ್ಬರ ತಪ್ಪಿನಿಂದ ಆಗಿರ್ಬೋದು, ಇವೆರಡು ಕಾರಣವನ್ನು ತೋರಿಸ್ಬೇಕು. ಆಮೇಲೆ ಯಾರಿಗೋ ಅಂಡ್ಯೂ ಪ್ರಿಜುಡಿಸ್ ಆಗಬಾರ್ದು. ಯಾವುದೋ ವ್ಯಕ್ತಿಗೆ ಇದರಿಂದ ಏನಾಗಬಾರ್ದು, ನೀವು ದಾಖಲಾತಿಯನ್ನು ತಿದ್ದುಪಡಿ ಮಾಡಿಕೊಳ್ಳುವುದರಿಂದ ಯಾವುದೇ ಬೇರೆ ವ್ಯಕ್ತಿಗೆ ಅನ್ಯಾಯ ಆಗ್ಕೂಡ್ದು. ಈ ಎಲ್ಲ ರಿಕ್ವೈರ್ಮೆಂಟ್ ಇದ್ದರೆ ನಾವೇನು ಮಾಡ್ಬೋದು, ರೆಕ್ಟಿಫಿಕೇಶನ್ ಮಾಡ್ಬೋದು, ತಿದ್ದುಪಡಿ ಮಾಡ್ಬೋದು. ಹ್ಞೂ ಯಾವುದನ್ನು ತಿದ್ದುಪಡಿ ಮಾಡ್ಬೋದು, ಯಾವುದನ್ನು ಮಾಡೋಕ್ಕಾಗಕ್ಕಿಲ್ಲ ಅನ್ನೋ ಒಂದು ಲಿಸ್ಟನ್ನು ನಾವು ನೋಡೋದಾದರೆ ಯಾವ್ಯಾವುದನ್ನು ಮಾಡ್ಬೋದು ನೋಡಿ. Correct description, boundaries, survey numbers, rate, consideration, where intention is clear, ಇಂಥ ವಿಷಯದಲ್ಲಿ ಮಾಡ್ಬೋದು. ಈಗ ಬಾಂಡ್ರಿ ತಪ್ಪಾಗಿದ್ರೆ, ಸರ್ವೆ ನಂಬರ್ ತಪ್ಪಾಗಿದ್ರೆ, ಹೆಸರು ತಪ್ಪಾಗಿದ್ರೆ, ಡೇಟ್ ತಪ್ಪಾಗಿದ್ರೆ, ಓಕೆ, ಇಬ್ಬರದು ಒಪ್ಪಿಗೆ ಇತ್ತಂದ್ರೆ there is no problem, it can be rectified. Then align dates, conditions to proven intention, ಇವುಗಳನ್ನ ಬದಲಾವಣೆ ಮಾಡ್ಬೋದು. ಕಂಬೈನ್ಡ್ ವಿತ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್, ಈ ಬದಲಾವಣೆಗಳು ಆದಾಗ ಈ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ನಿರ್ದಿಷ್ಟವಾಗಿ ಜವಾಬ್ದಾರಿ ಇನ್ನೊಬ್ಬನಿಗೆ ಬರ್ಬೋದು, ಅದನ್ನು ಸೇರಿಸೇ ರೆಕ್ಟಿಫಿಕೇಶನ್ ಡಿಕ್ರಿ ಕೊಡ್ತಾರೆ. ಯಾವುದನ್ನು ಮಾಡೋಕ್ಕಾಗಕ್ಕಿಲ್ಲ, ಯಾವುದನ್ನು ಮಾಡೋಕ್ಕೆ ಆಗೋದಿಲ್ಲ ಅಂತ ನಾವು ನೋಡೋದಾದರೆ ಒಂದು ಹಳೆ contract ಬಿಟ್ಟು ಹೊಸದೇ ಮಾಡೋದು ಆಗೋದಿಲ್ಲ. That is novation. Create a new contract or import a new terms, this comes under novation. ಇದಕ್ಕೆ ರೆಕ್ಟಿಫಿಕೇಶನ್ ಆಗೋದಿಲ್ಲ. Then validate a void transaction. ಒಂದು contract void ab initio, minor ಕಾಂಟ್ರಾಕ್ಟ್ನ valid ಮಾಡಿ ಅಂತ ಹೇಳಿ ರೆಕ್ಟಿಫಿಕೇಶನ್ ಮಾಡೋಕ್ಕಾಗಲ್ಲ. ವಾಯ್ಡ್ ಕಾಂಟ್ರಾಕ್ಟನ್ನು ರೆಕ್ಟಿಫಿಕೇಶನ್ ಮಾಡೋಕ್ಕಾಗಲ್ಲ. ಯಾವುದು lacking capacity, consent, subject matter, ಈ ವಿಷಯದಲ್ಲಿ ವಾಯ್ಡ್ ಆಗಿದ್ದರೆ, ಕೆಪಾಸಿಟಿ ಅಂದರೆ ಮೈನರ್, ಕನ್ಸೆಂಟ್ ಅಂತಂದರೆ ಕೋರ್ಷನ್, ಓಕೆ, ಅಥವಾ ಸಬ್ಜೆಕ್ಟ್ ಮ್ಯಾಟರ್ ಮಿಸ್ಟೇಕ್ ಇತ್ತು ಅಂದರೆ ಅದನ್ನು ನಾವಲ್ಲಿ ಕಲ್ತಿದ್ದೀವಿ. If the subject matter is mistake then also it is not possible. Okay, then defeat rights of a bonafide purchaser. ನಾ ಹೇಳಿದ್ನಲ್ವಾ, ಆ ಬೋನಾಫೈಡ್ ಪರ್ಚೇಸರ್ನ ಏನು ಥರ್ಡ್ ಪರ್ಸನ್ ತೊಗೊಂಡಿರ್ತಾನಲ್ಲ, ಅವನು ಗೊತ್ತಿಲ್ಲದೆ ತೊಗೊಂಡಿರ್ತಾನೆ, ಓನರ್ ಇವನೇ ಅಂತ ನಂಬಿ ತೊಗೊಂಡಿರ್ತಾನೆ. ಅಂತಹ ಸಂದರ್ಭದಲ್ಲಿ ಅವನ ರೈಟ್ಸ್ಗೆ ತೊಂದರೆ ಆಗಬಾರ್ದು. ಈ ರೀತಿಯಾದಂಥ ಪ್ರಸಂಗದಲ್ಲಿ ರೆಕ್ಟಿಫಿಕೇಶನ್ ಮಾಡಲ್ಲ. ಈ ಪ್ರಸಂಗದಲ್ಲಿ ನಾವೇನು ಮಾಡ್ಬೋದು, ತಿದ್ದುಪಡಿಗೆ ಕೋರ್ಟು ಅವಕಾಶ ಮಾಡಿಕೊಡ್ತದೆ ಅನ್ನೋದನ್ನು ನಾವು ನೋಡ್ಬೋದು. Then limitation. ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ಈ ರೆಕ್ಟಿಫಿಕೇಶನ್ ಡೀಡ್ ನೀವು ಮಾಡ್ಸೋಕ್ಕೆ ಹೋದರೆ, ಕೋರ್ಟಿಗೆ ಹೋದರೆ ಲಿಮಿಟೇಷನ್ ಪೀರಿಯಡ್ ಅಪ್ಲೈ ಆಗುತ್ತೆ ಜನರಲಿ. ಅದರೊಳಗೇನೆ ನೀವೇನು ಮಾಡಬೇಕು, ಈ ಒಂದು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೇಕಾಗ್ತದೆ. Then interaction of this remedy with other provisions of the law.
ಅದನ್ನೇ ಇದು ರಿಪಿಟೇಷನ್ ಆಗುತ್ತೆ. ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಒಂದೊಂದು ಸಲ ಜೊತೆಗೆ ಬರ್ಬೋದು. ಆಮೇಲೆ ಕ್ಯಾನ್ಸಲೇಷನ್ ಆಫ್ ಇನ್ಸ್ಟ್ರೂಮೆಂಟ್ ನೋಡಿ, section thirty one to thirty three. If the instrument is void and voidable, ಅವಾಗ ಏನು ಮಾಡ್ಬೋದು? ಆ ಇನ್ಸ್ಟ್ರೂಮೆಂಟ್ ಕ್ಯಾನ್ಸಲ್ಲೇ ಮಾಡಿಬಿಡ್ಬೋದು. ಆವಾಗ ರೆಕ್ಟಿಫಿಕೇಶನ್ ಪ್ರಶ್ನೆ ಬರಲ್ಲ. Then sometimes it may lead to rescission. Contract ಏನಾಗ್ಬೋದು? ಹಿಂಪಡಿಬೋದು. Where the contract itself should be set aside, seek rescission. Rectification is rectification is not possible. ರೆಸಿಷನ್ನ provision ಅಥವಾ ಆ ರೆಸಿಷನ್ನ ಸಾಧ್ಯತೆ ಇತ್ತು ಅಂತಂದರೆ ರೆಕ್ಟಿಫಿಕೇಶನ್ ಮಾಡೋದಿಲ್ಲ. Then declaration, section thirty four of Specific Relief Act. Okay, predecessor contract often coupled for clarity of rights. ಹಕ್ಕು ಸ್ಪಷ್ಟತೆಗೆ ಘೋಷಣಾತ್ಮಕ ಪರಿಹಾರ ಜೊತೆಗೆ ಕೇಳ್ಬೋದು. ಒಮ್ಮೆ ನೀವು ರೆಕ್ಟಿಫಿಕೇಶನ್ ಕೇಳಿದಾಗ ಅದರಲ್ಲಿ ಇನ್ನೊಬ್ಬ ಪಾರ್ಟಿಯ ಪರ್ಫಾರ್ಮೆನ್ಸಿನ ಬಾಧ್ಯತೆ ಉಂಟಾಗೋದಾದರೆ ಎರಡನ್ನೂ ಸೇರಿ ಕೇಳಿಸ್ಬೋದು. Rectification plus specific performance together is possible, together is possible ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. I think this is all about our rectification of instruments. ಇದಕ್ಕೆ ನಿಮಗೆ ಶಾರ್ಟ್ ನೋಟ್ ಪ್ರಶ್ನೆ ಬರುತ್ತೆ, ಅದಕ್ಕೆ ನಾನು ತುಂಬ ಶಾರ್ಟಾಗಿ ಈ ವಿಡಿಯೋ ಮಾಡಿದ್ದೀನಿ. ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತೀನಿ. ಮತ್ತು ನಿಮಗೆ ಮತ್ತೊಂದು ಸಲ ನೆನಪಿಸ್ತೀನಿ, ಇನ್ನು ಎರಡು ವಿಡಿಯೋ ಆಗ್ಬೋದು ಯೂನಿಟ್ ಫೈದು. ಅದು ಮುಗಿದ ಕೂಡಲೇ ನಿಮಗೂ ಕೂಡ ನಾನು ಬಿ ಎನ್ ಎಸ್ ಕ್ಲಾಸನ್ನು ಪ್ರಾರಂಭ ಮಾಡುವನಿದ್ದೀನಿ ಅಂತ ಹೇಳ್ತಾ, ನನ್ನ ಈ ಎಲ್ಲ ವಿಡಿಯೋಗಳನ್ನು ನೀವು ಹೆಚ್ಚು ಹೆಚ್ಚು ಈ ವರ್ಷದ ಪ್ರಥಮ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಅವರ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ನನ್ನ ಮೂಲ ಉದ್ದೇಶ ಇರೋದು ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಕಾನೂನಿನ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಈ ಪಾಠಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದು ನನ್ನ ಉದ್ದೇಶ. ಆದ್ದರಿಂದ ಹೆಚ್ಚು ಜನರಿಗೆ ತಲುಪುವ ಹಾಗೆ ಮಾಡ್ತೀರಿ ಅಂತ ಅಂದ್ಕೊಂಡು ಆದಷ್ಟು ಸಾಕಷ್ಟು ಜನ, ನನಗನ್ಸಿದ ಮಟ್ಟಿಗೆ ನಾಲ್ಕು ಸಾವಿರದ ಆರುನೂರು ದಾಟಿದ್ದೀವಿ ನಾವು ನಮ್ಮ ಸಬ್ಸ್ಕ್ರೈಬರ್ಸ್. ಅಷ್ಟು ಸಬ್ಸ್ಕ್ರೈಬರ್ಸು ಈ ಚಾನಲ್ಗೆ ಆಗಿದ್ದಾರೆ. ಹೆಚ್ಚು ಜನರಿಗೆ ಇದು ಅನುಕೂಲ ಆಗುವಂತಹ ಒಂದು ನಿಟ್ಟಿನಲ್ಲಿ ನನ್ನ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ. B N S shortly start ಮಾಡ್ತೀನಿ ಅಂತ ಹೇಳ್ತಾ, maybe by this Sunday I am going to come up with B N S also ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿ ಕ್ಲೋಸ್ ಮಾಡ್ತೀನಿ. ನಮಸ್ಕಾರ.